15,000 ಫೋಟೋ, 2,000 ವಿಡಿಯೋ ಸಾಕ್ಷಿ. ಕೋರ್ಟ್ ಹಾಲ್ನಲ್ಲೇ ಕಣ್ಣೀರಿಟ್ಟ prajwal revanna ಆರೋಪಿ ಅಂತ ಸಾಬೀತು, ಶಿಕ್ಷೆಯ ಪ್ರಮಾಣ ಶನಿವಾರ ಪ್ರಕಟ. ಕಾಮದಾಟದಲ್ಲಿ ಮಿಂದೆದ್ದಿದ್ದ ಪ್ರಜ್ವಲ್ ರೇವಣ್ಣಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಭರಸಿಡಿಲಿನ ತೀರ್ಪು ನೀಡಿದೆ. ಸರಣಿ ಅತ್ಯಾಚಾರ ಆರೋಪ ಎದುರಿಸುತ್ತಿರುವ ಜೆಡಿಎಸ್ನ ಮಾಜಿ ಸಂಸದ prajwal revanna ವಿರುದ್ಧ ಮೈಸೂರಿನ ಕೆಆರ್ ನಗರದ ಮಹಿಳೆಯ ಅತ್ಯಾಚಾರ ಪ್ರಕರಣದಲ್ಲಿ ಕೊನೆಗೂ ತೀರ್ಪು ಪ್ರಕಟವಾಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ಪ್ರಕಟಿಸಿದ್ದು, ಮೊದಲ ಕೇಸ್ನಲ್ಲೇ prajwal revanna ದೋಷಿ ಅಂತ ತೀರ್ಪನ್ನ ನೀಡಲಾಗಿದೆ. ವಿಶೇಷ ನ್ಯಾಯಾಲಯದ ಜಡ್ಜ್ ಸಂತೋಷ್ ಗಜಾನನ ಭಟ್ ಜುಲೈ 29ರಂದು ವಿಚಾರಣೆ ಪೂರ್ಣಗೊಳಿಸಿ ತೀರ್ಪನ್ನ ಇವತ್ತಿಗೆ ಕಾಯ್ದಿರಿಸಿದ್ರು. ಇದೀಗ ಪ್ರಕರಣದಲ್ಲಿ prajwal revanna ದೋಷಿ ಅಂತ ತೀರ್ಪನ್ನ ಕೊಟ್ಟಿದ್ದಾರೆ. ಆದರೆ ಶಿಕ್ಷೆಯ ಪ್ರಮಾಣವನ್ನ ಶನಿವಾರಕ್ಕೆ ಪ್ರಕಟಿಸಲಿದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಏನಾಗಬಹುದು, ಎಷ್ಟರ ಮಟ್ಟಿಗೆ ಆಗಬಹುದು ಎಂಬುದನ್ನ ನ್ಯಾಯಾಲಯ ಇನ್ನಷ್ಟೇ ಪ್ರಕಟಿಸಬೇಕಿದೆ. ಕನಿಷ್ಠ 10 ವರ್ಷದಿಂದ ಗರಿಷ್ಠ ಜೀವಾವಧಿ ಶಿಕ್ಷೆಗೂ ಕೂಡ ಒಳಪಡುವ ಸಾಧ್ಯತೆ ಇದೆಯಂತೆ. ಕೋರ್ಟ್ನಲ್ಲಿ ನ್ಯಾಯಾಧೀಶರು ವಿಷಯವನ್ನ ಪ್ರಕಟ ಮಾಡ್ತಿದ್ದಂತೆಯೇ prajwal revanna ಕಣ್ಣೀರಿಟ್ರು. ಕಣ್ಣೀರು ಒರೆಸುತ್ತಲೇ prajwal revanna ಅಲ್ಲಿಂದ ಹೊರಟು ಹೋದ್ರಂತೆ. ಇನ್ನು ಕೋರ್ಟ್ ಈ ರೀತಿಯ ತೀರ್ಪು ಕೊಡೋದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಪ್ರಾಸಿಕ್ಯೂಷನ್ ಹಾಗೂ ಆರೋಪಿಗಳ ಪರ ವಕೀಲರು ಗೂಗಲ್ ಮ್ಯಾಪ್ ಅನ್ನ ಕೂಡ ಸಾಕ್ಷ್ಯವನ್ನಾಗಿ ವಾದ ಮಂಡಿಸಿದ್ದಾರೆ. ಗೂಗಲ್ ಕಂಪನಿಯ ದೃಢೀಕರಣವಿಲ್ಲದೆ ಸಲ್ಲಿಸಿರುವ ಮ್ಯಾಪ್ ಅನ್ನ ಸಾಕ್ಷಿಯನ್ನಾಗಿ ಪರಿಗಣಿಸಬಹುದೇ ಅಂತ ನ್ಯಾಯಾಧೀಶರು ಸ್ಪಷ್ಟನೆ ಕೇಳಿತ್ತು. ಅದಕ್ಕೆ ಉತ್ತರ ನೀಡಿದ ಎಸ್ಪಿ, ಅತ್ಯಾಚಾರ ನಡೆದ ಹೊಳೆನರಸೀಪುರ ಫಾರ್ಮ್ ಹೌಸ್ನಲ್ಲಿ ಪ್ರಜ್ವಲ್ ರೇವಣ್ಣರವರ ಲೊಕೇಶನ್ ಫೈಂಡ್ ಆಗಿದೆ, 2021ರ ಫೋಟೋ ಸಿಗಲಿದೆ, ಹೀಗಾಗಿ ಇದನ್ನ ದಾಖಲೆಯ ಭಾಗ ಅಂತ ಪರಿಗಣಿಸಬೇಕು ಅಂತ ಮನವಿಯನ್ನ ಮಾಡಿದರು. ಕಳೆದ 14 ತಿಂಗಳಿಂದ ಸೆರೆವಾಸದಲ್ಲಿರುವ prajwal revanna ಅವರ ರಾಜಕೀಯ ಭವಿಷ್ಯ ದೃಷ್ಟಿಯಿಂದ ಈ ತೀರ್ಪು ತುಂಬಾ ಮಹತ್ವವಾಗಿತ್ತು. ಆದರೆ ಈ ಪ್ರಕರಣದಲ್ಲಿ prajwal revanna ಆರೋಪಿ ಅನ್ನೋದು ಸಾಬೀತಾಗಿರುವುದರಿಂದ ಇನ್ನೂ 2 ಪ್ರಕರಣದಲ್ಲಿ ತೀರ್ಪು ಬರಬೇಕಿದೆ. ಇನ್ನು ಆ 2 ಕೇಸ್ನಲ್ಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ. ಮೊದಲ ಕೇಸ್ನಲ್ಲೇ prajwal revanna ವಿರುದ್ಧ ತೀರ್ಪು ಪ್ರಕಟವಾಗಿದೆ. ಇನ್ನು prajwal revanna ಮಾಡಿರುವ ಅಪರಾಧ ಕನ್ಫರ್ಮ್ ಆಗಿರುವ ಈ ಪ್ರಕರಣ ಏನು ಅಂತ ನೋಡೋದಾದ್ರೆ, ಕೆಆರ್ ನಗರ ಸಂತ್ರಸ್ತೆ ಪ್ರಕರಣದಲ್ಲಿ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಮತ್ತು ಜೊತೆಗೆ ಅಪಹರಣದ ಕೇಸನ್ನು ಕೂಡ ದಾಖಲೆ ಮಾಡಿದ್ರು. ಎಲ್ಲಿ ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಎಸಗಿದ ನಂತರ ವಿಷಯ ಹೊರಗೆ ಬರುತ್ತೆ ಅಂತ ತಿಳಿದು ಸಂತ್ರಸ್ತೆಯನ್ನ ರೇವಣ್ಣ ಮತ್ತು ಭವಾನಿ, ಸತೀಶ್ ಬಾಬು ಸೇರಿದಂತೆ 9 ಜನರು ಸೇರ್ಕೊಂಡು ಈಕೆಯನ್ನ ಅಪಹರಣ ಮಾಡಿದ್ರು. ಬಳಿಕ ಆಕೆಯನ್ನ ಹುಣಸೂರು ಬಳಿಯ ತೋಟದ ಮನೆಯೊಂದರಲ್ಲಿ ಕೂಡಿ ಹಾಕಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೇವಣ್ಣ ಸೇರಿದಂತೆ 8 ಜನ ಜೈಲ್ಗೆ ಕೂಡ ಹೋಗಿದ್ರು. ಬಂಧನ ಭೀತಿಯಿಂದ ತಲೆಮರೆಸಿಕೊಂಡಿದ್ದ ಭವಾನಿ ರೇವಣ್ಣ ಬಳಿಕ ನಿರೀಕ್ಷಣಾ ಜಾಮೀನನ್ನು ಕೂಡ ಪಡೆದಿದ್ರು. ಆ ನಂತರ ಸಂತ್ರಸ್ತೆಯನ್ನ ರಕ್ಷಿಸಿದ್ದ ಎಸ್ಐಟಿ ಕೂಡ ಆಕೆಯ ಹೇಳಿಕೆಯನ್ನ ದಾಖಲು ಮಾಡಿ ಪ್ರಕರಣವನ್ನ ದಾಖಲಿಸಿತ್ತು. ಹೇಳಿಕೆಯ ಮೇಲೆ ತನಿಖೆ ಮಾಡಿ ದೋಷಾರೋಪ ಪಟ್ಟಿಯನ್ನು ಕೂಡ ಸಲ್ಲಿಸಿತ್ತು. ಬಳಿಕ prajwal revanna ಮೊಬೈಲ್ನಲ್ಲಿ ಸಂತ್ರಸ್ತೆಯನ್ನ ಬೆತ್ತಲುಗೊಳಿಸಿ ಬಲವಂತವಾಗಿ ಲೈಂಗಿಕ ಕಿರುಕುಳ ನೀಡಿದ್ದ ವಿಡಿಯೋವೊಂದನ್ನ ಪತ್ತೆ ಮಾಡಲಾಗಿತ್ತು.
ಇದು ಪ್ರಕರಣದ ಬಹುದೊಡ್ಡ ಸಾಕ್ಷ್ಯವಾಗಿ ಪರಿಣಮಿಸಿತು. ಕೊನೆಗೆ FSS ಮೂಲಕ ವಿಡಿಯೋ ತುಣುಕುಗಳನ್ನು ಪರಿಶೀಲನೆ ಮಾಡಿದಾಗ ಇದು prajwal revanna ಎನ್ನುವುದೇ ಸಾಬೀತಾಯಿತು. ಅಲ್ಲಿಗೆ ಕನ್ಫರ್ಮ್ ಆಯಿತು ನೋಡಿ ಕಾಮಿ ಪ್ರಜ್ವಲ್ ರೇವಣ್ಣರ ಅಸಲಿ ಬಣ್ಣ. ಕಳೆದ ಲೋಕಸಭಾ ಚುನಾವಣೆ ವೇಳೆ ಪ್ರಜ್ವಲ್ ರೇವಣ್ಣರದು ಎನ್ನಲಾದ ಕೆಲವು ಪೆನ್ಡ್ರೈವ್ಗಳು ಹಾಸನದಾದ್ಯಂತ ಹಂಚಲಾಗಿತ್ತು. ಬಳಿಕ ಹೊಳೆನರಸೀಪುರದ ಮಹಿಳೆಯೊಬ್ಬರು ನೀಡಿದ್ದ ದೂರಿನ ಆಧಾರದ ಮೇಲೆ ತನಿಖೆಯನ್ನು ಕೂಡ ಆರಂಭ ಮಾಡಲಾಗಿತ್ತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ 2024ರ ಮೇ 30ರಂದು prajwal revanna ಅವರನ್ನ ಪೊಲೀಸ್ ಈ ವಿಚಾರವಾಗಿ ಬಂಧನ ಮಾಡಿದ್ರು. ಅಲ್ಲಿಂದ ಶುರುವಾಯಿತು ನೋಡಿ ಪ್ರಜ್ವಲ್ ರೇವಣ್ಣಗೆ ಕಂಟಕದ ಮೇಲೆ ಕಂಟಕ. ಇನ್ನು prajwal revanna ಹಲವಾರು ಹೆಣ್ಣು ಮಕ್ಕಳಿಗೆ ಮಾಡಿದ್ದಾರೆ ಎನ್ನುವ ಪ್ರಕರಣಗಳಲ್ಲಿ ಇದು ಮೊದಲನೇ ಪ್ರಕರಣ. ತೋಟದ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಸುಮಾರು 47 ವರ್ಷದ ಮಹಿಳೆ ಮೇಲೆ ಈತ ಎರಗಿದ್ದ ಅನ್ನೋದು ಈಗ ಸಾಬೀತಾಗಿರುವ ಆರೋಪ. ಈ ಕುರಿತು ಸಂತ್ರಸ್ತ ಮಹಿಳೆಯು ಕಳೆದ ವರ್ಷ ಏಪ್ರಿಲ್ನಲ್ಲಿ ಹಾಸನದ ಹೊಳೆನರಸೀಪುರದ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ prajwal revanna ವಿರುದ್ಧ ಕೇಸನ್ನ ದಾಖಲು ಮಾಡಿದ್ರು. ರಾಷ್ಟ್ರಾದ್ಯಂತ ಸಂಚಲನ ಮೂಡಿಸಿದ್ದಂತಹ ಈ prajwal revanna ಕೇಸ್ನ ವಿಚಾರಣೆ ನಡೆಸಿದ ಕೋರ್ಟ್ ಕೊನೆಗೂ ತೀರ್ಪನ್ನ ಪ್ರಕಟಿಸಿದೆ. ಆದರೆ ಮುಂದಿನ ಶನಿವಾರ ಶಿಕ್ಷೆಯ ಪ್ರಮಾಣವನ್ನ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ಪ್ರಕಟ ಮಾಡಲಿದೆ ಕೋರ್ಟ್. ಒಂದು ವೇಳೆ ಶಿಕ್ಷೆ ಪ್ರಮಾಣ ಪ್ರಕಟವಾದರೆ ಅದು ಈ ಕೇಸ್ಗೆ ಸಂಬಂಧಿಸಿದ್ದು ಮಾತ್ರ. ಉಳಿದ ಕೇಸ್ಗಳಿಗೆ ಪ್ರತ್ಯೇಕವಾಗಿ ಮತ್ತೆ ಶಿಕ್ಷೆಯ ಪ್ರಮಾಣ ಪ್ರಕಟವಾದರೂ ಆಗಬಹುದು. ಆರೋಪ ಹೊತ್ತಂತಹ ಹಲವಾರು ಕೇಸ್ಗಳಲ್ಲಿ ಮೊದಲನೇ ಕೇಸ್ನಲ್ಲೇ prajwal revanna ಆರೋಪಿ ಅಂತ ಸಾಬೀತಾಗಿರೋದು ದೇವೇಗೌಡ ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿದೆ. prajwal revanna ಆರೋಪವನ್ನ ಹೊತ್ತ ನಂತರ ನಮ್ಮ ಕುಟುಂಬಕ್ಕೂ ಪ್ರಜ್ವಲ್ ರೇವಣ್ಣಗೂ ಯಾವುದೇ ಸಂಬಂಧ ಇಲ್ಲ ಅಂತ ಎಷ್ಟೇ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರು ಕೂಡ ಮಾಜಿ ಪ್ರಧಾನಿ HD ದೇವೇಗೌಡರ ಮೊಮ್ಮಗ prajwal revanna ಅನ್ನೋದಂತೂ ಸತ್ಯ. ಕೇಂದ್ರದಲ್ಲಿ ಮಂತ್ರಿ ಸ್ಥಾನದಲ್ಲಿರುವ HD ಕುಮಾರಸ್ವಾಮಿಗೆ ಈ ತೀರ್ಪು ಸ್ವಲ್ಪ ಇರುಸು ಮುರುಸು ತಂದಿದೆ. ಕಳೆದ ಒಂದು ವರ್ಷದಿಂದ ಜೈಲು ಹಕ್ಕಿಯಾಗಿರುವ prajwal revanna ಇನ್ನೊಂದಷ್ಟು ದಿನಗಳ ಕಾಲ ಜೈಲಿನಲ್ಲೇ ಕಾಲ ಕಳೆಯಬೇಕಾಗಿದೆ. ತೀರ್ಪು ಪ್ರಕಟವಾದ ನಂತರ ಶಿಕ್ಷೆಯ ಪ್ರಮಾಣ ಎಷ್ಟಿರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಿದ್ದಾರೆ.